ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಹಾಂ, ಹೇಳ್ರಿ.
ಇದೊಂದು ಕ್ರೂಸರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
2008 ರೀ.
2008 ಇದು?
ಹೌದು ಸರ್.
ಓನರ್?
ಓನರ್ 8 ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ರೀ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿದ್ರೆ ಎಷ್ಟು?
ರನ್ನಿಂಗ್ ಗಾಡಿ 6 ಲಕ್ಷ ಐತ್ರಿ ಸರ್ ರನ್ನಿಂಗ್.
ಟೈರ್ಗಳನ್ನು?
ಟೈರು ನಾಲ್ಕು ಸಿಲ್ಲವರ್ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಫುಲ್ ಗಾಡಿ ಕಂಡೀಷನ್ ಸರ್. ಬಾಡಿ ಕೆಲಸನೂ ಒಂದು ತಿಂಗಳೈತಾಗಿ.
ಹ್ಞೂ ಹ್ಞೂ ಓಕೆ ಓಕೆ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಹಾಂ. ಏನು ಸರ್?
ಇಂಟೀರಿಯರ್ ಏನು ಹಾಕ್ಸಿದ್ರೆ ಗಾಡಿಗೆ?
ಏನಲ್ಲತ್ತೇನ್ರಿ?
ಏನಣ್ಣ?
ಏನಂದ್ರೆ ಅಂತ ತಿಳಿಯಲಾಗ್ಯದ್ರಿ ಅದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಟೇಪ್ ಅದ ರೀ, ಟೇಪ್ ಸ್ಪೀಕರ್ ಬಾಕ್ಸ್ ಅವ ರೀ.
ಹ್ಞೂ ಹ್ಞೂ ಹೌದಾ?
ಎಂಪ್ಲಿ ಊಫರ್ ಇಲ್ರಿ. ಹಾಂ.
ಟೈರ್ಗಳನ್ನು?
ಟೈರ್ ನಾಲ್ಕು ಸಿಲವರಿ, ಮುಂದಿನ 80% ಅವ. ಹಿಂದಿನ 50-60% ಅವ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ ಇದು?
6 ಲಕ್ಷ ಅದ ರೀ ಸರ್.
6 ಲಕ್ಷ ಹೋಗಿದೆಯಾ?
ಹೌದು ಸರ್.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಫುಲ್ ಕಂಡೀಷನ್ ಸರ್ ಗಾಡಿ.
ರಶ್ ಗಿಶ್ ಏನು ಹಿಡಿದ್ರಲ್ಲ?
ಏನಿಲ್ಲ ಸರ್.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಇದು ಗುಲ್ಬರ್ಗ ಸರ್, ಇಟ್ಟಗ ಅಂತೇಳಿ.
ಗುಲ್ಬರ್ಗಣ?
ಹಾಂ, ಗುಲ್ಬರ್ಗ ಸೆಂಟ್ರಲ್ ಜೈಲ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟ್ 5 ಲಾಖ ಹೇಳಿ ಸರ್.
5 ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಏನ್ರಿ ಹೆಚ್ಚ ಕಡಿಮೆ ಮಾಡ್ತೀನಿ ಸರ್, ಎದ್ರ ಬಂದ ಗಾಡಿ ನೋಡಿ ಎಲ್ಲದು ಹೊಡಿಲಿ.
2008 ಮಾಡಲ ಇದು?
ಹೌದು ಸರ್.
ಎಂಟು ಓನರ್ ಆಗಿದ್ದಾರೆ.
ಹೌದು ಸರ್.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ಓಕೆ ಸರ್, ಪೇಪರ್.
5 ಲಕ್ಷ ಹೇಳ್ತಿದ್ದೀರಾ?
5 ಲಕ್ಷ ಸರ್, ಎದ್ದರೆ ಬಂದು ಟ್ರಯಲ್ ಅದು ನೋಡಲಕ್ಕ ಏನ್ರ ಹೆಚ್ಚ ಕಡಿಮೆ ಮಾಡಿ ಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 4.80ರ ತನಕ ಮಾಡಮ್ರಿ.
4.80 ಆಗ್ತದಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಯಾಕ್ರಿ ಸರ್?
Thank you.
ಹಾಂ ಸರ್.